ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ guru raghavendra ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ನಿಮ್ಮ ಪ್ರೀತಿಯ ಮಹಿ ಮೋಟಿವೇಶನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ತುಂಬ ಜನಕ್ಕೆ ಆಲ್ರೆಡಿ ವಿಷಯ ಗೊತ್ತಾಗಿದೆ. ಏನಂತ ಅಂದರೆ, ನಮ್ಮ ರಾಯರಿಗೆ ನಾವು ಗಂಧದ ಕಡ್ಡಿ ಮತ್ತು ಕರ್ಪೂರದ ಆರತಿ ಮಾಡಬಾರ್ದು ಅನ್ನುವಂಥದ್ದೊಂದು ಸುದ್ದಿ ಎಲ್ಲ ಕಡೆ ಕೂಡ ತುಂಬ ಜನಕ್ಕೆ ಮುಟ್ಟಿದೆ ಅಂತ ಅನ್ಕೊಂತೀನಿ. ಈ ಒಂದು ವಿಷಯ ಎಲ್ಲರಿಗೂ ಕೂಡ ರಾಯರೇ ತಿಳಿಸಿದಾರಂತ ಕೂಡ ಅನ್ಕೊಳ್ಳೋಣ. ಯಾಕಂತ ಅಂದರೆ, ನಾನು ಇನ್ಸ್ಟಾಗ್ರಾಮಲ್ಲೂ ಕೂಡ ನೋಡಿದೆ, ಒಬ್ಬರು ಸಿಸ್ಟರ್ ಕೂಡ ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನೂ ಕೂಡ ಕೊಟ್ಟಿದ್ದಾರೆ, ಯಾಕೆ ಏನು ಅಂತ ಕೂಡ ತಿಳಿಸಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ. ನಾನು ಈ ಒಂದು ವಿಡಿಯೋದಲ್ಲಿ ಯಾರ ಬಗ್ಗೆ ಕೂಡ ಏನು ಮಾತಾಡ್ತಾ ಇಲ್ಲ, ಆದರೆ ನಾನು ಕೂಡ ಮಠದಲ್ಲಿ ಕೇಳಿ ಬಂದೆ. ನನಗೆ ಗೊತ್ತಿರುವಂಥ ಮಠಗಳಲ್ಲಿ ಅರ್ಚಕರನ್ನ ನಾನು ಕೇಳಿದಾಗ, ಗುರುಗಳನ್ನ ಅಲ್ಲಿ ಗುರುಗಳನ್ನ ಕೇಳಿ ತಿಳ್ಕೊಂಡಾಗ ಅವರು ಕೂಡ ತಿಳಿಸಿ ಹೇಳಿದ್ರು, ಖಂಡಿತಪ್ಪ ಕರ್ಪೂರದ ಆರತಿ ಕೂಡ ನಾವು ಮಾಡೋದಿಲ್ಲ, ಜೊತೆಗೆ ನಾವು ರಾಯರಿಗೆ ಏನಿದೆ ಅಲ್ವಾ ಗಂಧದ ಕಡ್ಡಿ ಕೂಡ ಹಚ್ಚೋದಿಲ್ಲ ಅಂತ. ಬದಲಾಗಿ ಅವ್ರು ಮಾಡುವಂಥದ್ದು ಏನಂದ್ರೆ ತುಪ್ಪದ ಆರತಿನ ಬೆಳಗ್ತಾರೆ. ಇವಾಗ ಏನಾಗಿದೆ ಅಂದರೆ, ತುಂಬ ಜನಕ್ಕೆ ಏನಾಗಿದೆಯಪ್ಪ ಅಂತ ಅಂದರೆ, ಇನ್ಮೇಲೆ ನಾವು ಹೆಂಗೆ ಪೂಜೆ ಮಾಡೋದು ರಾಯರಿಗೆ? ನಾನು ಕೂಡ ಗಂಧದ ಕಡ್ಡಿ ಬೆಳಗ್ತಾ ಇದ್ದೆ, ನಿಜವಾಗ್ಲೂ ಹೇಳ್ತಾ ಇದ್ದೆ, ನಾನು ಕೂಡ ಗಂಧದ ಕಡ್ಡಿ ಬೆಳಗ್ತಾ ಇದ್ದೆ. ತುಂಬ ಜನ ರಾಯರ ಮಠಕ್ಕೆ ಹೋಗ್ತಾ ಇದ್ವಿ, ಆದರೆ ಸೂಕ್ಷ್ಮವಾಗಿ ಇದನ್ನು ಯಾರೂ ಕೂಡ ಗಮನಿಸಿರ್ಲಿಲ್ಲ ಅಂತ ಅನ್ಕೊಳ್ಳೋಣ. ಇದುವರೆಗೂ ಕೂಡ ನೋಡಿದ್ವಿ, ಅಷ್ಟೊಂದು ಸೂಕ್ಷ್ಮವಾಗಿ ಗೊತ್ತಿರಲಿಲ್ಲ. ಹೌದಲ್ಲ, ಅಲ್ಲಿ ಎಲ್ಲಿ ಕೂಡ ಅಗರಬತ್ತಿನಾಗಲಿ ಅದೇ ಗಂಧದ ಕಡ್ಡಿನ ಯಾವತ್ತೂ ಕೂಡ ಬೆಳಗೋದು ನೋಡಿಲ್ವಲ್ಲ ನಾವು, ಕರ್ಪೂರವನ್ನು ಹಚ್ಚೋದು ನೋಡಿಲ್ಲ, ನಾವು ಮನೇಲಿ ಕೆಲವೊಂದ್ಸಲ ಮಾಡ್ತೀವಲ್ಲ ಅನ್ನುವಂಥದ್ದು ಗಮನಕ್ಕೆ ಈಗ ಎಲ್ಲರಿಗೂ ಕೂಡ ಬರ್ತಾ ಇದೆ. ಒಬ್ಬರು ಸಹೋದರಿ ಕೂಡ ಅಲ್ಲಿ ಹೋಗಿ ಸೂಕ್ಷ್ಮವಾಗಿ ಗಮನಿಸಿ ಅವರೊಂದು ವಿಡಿಯೋ ಕೂಡ ಇನ್ಸ್ಟಾಗ್ರಾಮಲ್ಲಿ ಮಾಡಿ ಹಾಕಿದ್ದಾರೆ, ಅಪ್ಲೋಡ್ ಮಾಡಿದ್ದಾರೆ, ಆಯಿತಾ. ಸೊ ಏನಾಗಿದೆ ಅಂತ ಅಂದರೆ, ನಾವು ಕೂಡ ನೋಡಿರಲಿಲ್ಲ, ಆದರೆ ನಾನು ಯಾವತ್ತೂ ಕೂಡ ಕರ್ಪೂರದ ಆರತಿ ರಾಯರಿಗೆ ಮಾಡಿರಲಿಲ್ಲ. ಆದರೆ ನಾನು ಹೇಳುವಂಥದ್ದು ಏನಂತ ಅಂದರೆ, ಊದಿನ ಕಡ್ಡಿ ನಾನು ಅಂದರೆ ಗಂಧದ ಕಡ್ಡಿ ಏನಿದೆ ಅಲ್ವಾ, ಅದನ್ನು ಖಂಡಿತವಾಗ್ಲೂ ಕೂಡ ನಾವೆಲ್ಲ ದೇವರಿಗೂ ಕೂಡ ಬಳಸ್ಬೋದಂತೆ. ಆದರೆ ರಾಯರಿಗೆ ಅಂದರೆ ಇವತ್ತು ರಾಯರಿಗೆ ಗೊತ್ತಾಗ್ತಾ ಇದೆ, ನಾವು ಬೇರೆ ದೇವರಿಗೆ ಖಂಡಿತವಾಗ್ಲೂ ಕೂಡ ಮನೇಲಿ ಇವತ್ತಿಂದ ಅಲ್ಲ ತುಂಬ ದಿನಗಳಿಂದ ಮಾಡ್ತಾ ಬಂದಿದ್ದೀವಿ. ಗಂಧದ ಕಡ್ಡಿನ ನಾವು ಬೆಳಗ್ತಾ ಇರ್ತೀವಿ ಅಲ್ವಾ, ಆರತಿನ ಮಾಡ್ತಾ ಇರ್ತೀವಿ, ಕರ್ಪೂರದ ಆರತಿ ಕೂಡ ಕೆಲವರು ಮಾಡ್ತಾ ಇರ್ತೀವಿ. ಆದರೆ ಇನ್ನು ಮೇಲೆ ನಾವು ಹೆಂಗೆ ಪೂಜೆ ಮಾಡೋದು ರಾಯರಿಗೆ? ಇವಾಗ ಗಂಧದ ಕಡ್ಡಿ ಹಚ್ಚೋಂಗಿಲ್ಲ, ಇವಾಗ ನಮಗೆ ಯಾವಾಗಲೂ ತುಪ್ಪ ಕೂಡ ತರೋಕ್ಕಾಗೋದಿಲ್ಲ, ಇನ್ನು ಹೆಂಗೆ ಮಾಡೋದು ಅನ್ನುವಂಥದ್ದು ಒಂದು ಎಲ್ಲರಿಗೂ ಕೂಡ ಒಂದು ಏನಾಗಿದೆ ಗೊತ್ತಾಗ್ತಾ ಇಲ್ಲ, ಏನು ಮಾಡ್ಬೇಕಂತ ಕೂಡ ಗೊತ್ತಾಗ್ತಾ ಇಲ್ಲ. ನಮ್ಮ ರಾಯರಿಗೆ ನಾವು ಬೆಳಗೋದೆ ಈ ಪ್ರೀತಿಯಿಂದ ಹೂಗಳನ್ನ ಕೊಡ್ತೀವಿ, ತುಳಸಿನ ಇಡ್ತೀವಿ, ಈ ಗಂಧದ ಕಡ್ಡಿ ಹಚ್ತಾ ಇದ್ವಿ, ಇಲ್ಲಾಂದರೆ ನಾವು ಕರ್ಪೂರ ಆರತಿ ಬೆಳಗ್ತಾ ಇದ್ವಿ ಅಂತ ಕೂಡ ಇದ್ದಾರೆ. ಆಯಿತು, ಇನ್ಮೇಲೆ ಕರ್ಪೂರದ ಆರತಿ ಕೂಡ ರಾಯರಿಗೆ ಬೇಡ, ಜೊತೆಗೆ ಗಂಧದ ಕಡ್ಡಿ ಕೂಡ ಹಚ್ಚೋದು ಬೇಡ. ನಾನೇನು ಹೇಳ್ತೀನಿ ಅಂದರೆ, ನಾನು ಧೂಪದ ಆರತಿ ಯಾವಾಗಲೂ ಕೂಡ ಮಾಡ್ತೀನಿ ಇವರೇ, ಇದು ನನ್ನ ಸ್ವಂತ ಅಭಿಪ್ರಾಯ ಹೇಳ್ತಾ ಇದ್ದೀನಿ. ಅಲ್ಲಿಂದ ನನಗೆ ಒಳ್ಳೇದಾಗಿರೋ ಕಾರಣದಿಂದ, ಅಂದರೆ ನಾನು ಯಾವಾಗ ರಾಯರಿಗೆ ಒಂದು ರೀತಿ ಬೆಳಗ್ಗೆ ಬೇಗ ಎದ್ದು, ಗುರುವಾರ ಮಾತ್ರ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, 3:30ಗೆ ಎದ್ದು ರಾಯರಿಗೆ ಬೇಗ ಪೂಜೆ ಸೇವೆನ ಮಾಡೋದ್ರಲ್ಲಿ ಇರುವಂಥ ಸಂತೋಷನೇ ಬೇರೆ. ನಾವು ಎಷ್ಟೇ ಸೇವೆ ಮಾಡಿದರೂ ಕೂಡ ನಮಗೆ ಒಂದು ಧೂಪ ಹಚ್ಚಿಲ್ಲ ಅಂದರೆ, ಆ ಮನೆ ಧೂಪ ಹಚ್ಚಿಲ್ಲ ಅಂದರೆ ಅದು ಬೇರೆಯೇ ಇರುತ್ತೆ. ಧೂಪ ಹಚ್ಚಿದ ಮೇಲೆ ಮನೆ ವಾತಾವರಣನೇ ಬೇರೆ ಇರುತ್ತೆ. ನನಗೇನೋ ಒಂದು ಎಷ್ಟಂದರೆ 5:30 ಒಳಗೆ ನಮ್ಮ ಪೂಜೆ ಮುಗ್ದೋಗಿರುತ್ತಲ್ಲ, ಮನೆ ತುಂಬ ಅದು ಧೂಪದ ಒಂದು ಅದು ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಂದು ನಮಗೆ ಒಂದು ಖುಷಿ ಅನಿಸುತ್ತೆ, ಸಂತೋಷ ಅನಿಸುತ್ತೆ ರಾಯರಿಗೆ ಒಂದು ಸೇವೆ. ನನಗೆ ಧೂಪದ ಆರತಿ ಮಾಡಿದ ಮೇಲೆ ನನ್ನ ಜೀವನದಲ್ಲಿ ಒಳ್ಳೆಯದಾಗಿದೆ. ಅಂದರೆ ನಾನು ನಮಗೆ ಕೆಲವರಿಗೆ ಅನುಕೂಲ ಇರಲ್ಲ ನೋಡಿ. ಇವಾಗ ನಮ್ಮ ಅಂಗಡಿ ನಮಗೆ ಹತ್ತಿರದಲ್ಲಿ ಯಾವ ರೀತಿ ಸಿಗುತ್ತೋ ಅದೇ ತರಬೇಕಾಗತ್ತೆ. ಇನ್ನು ಗಂಧ ಎಲ್ಲವೂ ಕೂಡ ನಾವು ಇನ್ನು ಮಂತ್ರಾಲಯಕ್ಕೆ ಹೋದಾಗಲಿ ಅಥವಾ ಯಾವಾಗ ನಾವು ಹೋದಾಗಲಿ ಒಂದು ಒಳ್ಳೆ ಅಂಗಡೀಲಿ ಎಲ್ಲ ರೀತಿ ಸಿಗುತ್ತಪ್ಪ ನಮಗೆ ಅಂತ ಅಂದರೆ ತರಬಹುದು. ಆದರೆ ಇವಾಗ ಕೆಲವರಿಗೆ ಅನುಕೂಲ ಇರೋದಿಲ್ಲ, ಮನೆ ಹತ್ತಿರದಲ್ಲಿ ಅಂಗಡಿಗಳಿರೋದಿಲ್ಲ. ಮತ್ತು ಧೂಪ ಮಾತ್ರ ಅಂಗಡೀಲಿ ಸಿಗುತ್ತಲ್ವ, ಚಿಕ್ಕ ಕಪ್ಪುಗಳು ಸಿಗುತ್ತಲ್ವ, ನಾನು ಅದನ್ನೇ ತೊಗೊಂಡು ಆರತಿ ಕೂಡ ಮಾಡೋದು. ಈಗ ವಿಡಿಯೋ ಕೂಡ ಹಾಕಿರ್ತೀನಿ ನೋಡಿ ನೀವು, ನಿಮ್ಗೆ ಗೊತ್ತಾಗತ್ತೆ. ಯಾಕಂದರೆ ನಾನು ಯಾವಾಗಲೂ ಕೂಡ ಇದೇ ರೀತಿ ರಾಯರಿಗೆ ಸೇವೆನ ಮಾಡೋದು. ಇನ್ಮೇಲೆ ನಾನು ಕರ್ಪೂರದ ಆರತಿ ನಾನು ಯಾವಾಗೂ ಮಾಡಿಲ್ಲ, ಕರ್ಪೂರದ ಆರತಿ ನಾನು ಮಾಡೋದಿಲ್ಲ. ಆದರೆ ಆ ಗಂಧದ ಕಡ್ಡಿ ರಾಯರಿಗೆ ಇದು ಮಾಡೋದಿಲ್ಲ. ಅಂದರೆ ಬೇರೆ ದೇವ್ರಿಗೋಸ್ಕರ ನಾನು ಪೂಜೆ ಸೇವೆನ ಮಾಡಿರ್ತೀನಿ, ಗಂಧದ ಕಡ್ಡಿ ಇರುತ್ತೆ, ಆದರೆ ರಾಯರಿಗೆ ಬೆಳಗೋದಿಲ್ಲ. ಯಾಕಂದರೆ ಆ ಮಂತ್ರಾಲಯದಲ್ಲೂ ಕೂಡ ಈ ಪದ್ಧತಿ ಇಲ್ಲ, ಎಲ್ಲಿ ರಾಯರ ಮಠದಲ್ಲಿ ಈ ಪದ್ಧತಿ ಇಲ್ಲ ಅಂದಮೇಲೆ ಖಂಡಿತ ನಾವು ತಪ್ಪಾಗುತ್ತೆ, ನಾವು ಮತ್ತೆ ಗೊತ್ತಾದ ಮೇಲೂ ಕೂಡ ಮಾಡುವಂಥದ್ದು ತಪ್ಪಾಗುತ್ತೆ. ಆದರೆ ಧೂಪದ ಸೇವೆಯಿಂದ ಏನಾಗಿದೆ ಅಂದರೆ ನನಗೆ ಒಳ್ಳೇದಾಗಿದೆ. ಈ ಧೂಪದ ಸೇವೆ ಮಾಡೋದ್ರಿಂದ ನನಗೆ ಒಳ್ಳೇದಾಗಿರೋ ಕಾರಣದಿಂದ ಈ ಧೂಪ ಸೇವೆ ಮಾತ್ರ ನಾನು ಖಂಡಿತವಾಗ್ಲೂ ಕೂಡ ರಾಯರಿಗೆ ಅದನ್ನು ನಿರಂತರವಾಗಿ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇದು ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ, ಆದರೆ ನನ್ನ ಮನಸ್ಸಿಗೆ ಎಲ್ಲೂ ಕೂಡ ತಪ್ಪು ಅಂತ ಅನ್ನಿಸ್ತಾ ಇಲ್ಲ. ಯಾಕಂದರೆ ನನಗೆ ಒಳ್ಳೇದಾಗಿರೋ ಕಾರಣದಿಂದ ರಾಯರೇ ಈ ಒಂದು ಸೇವೆನ ನನಗೆ ತಿಳಿಸ್ಕೊಟ್ಟಿದ್ದಾರೇನೋ, ರಾಯರು ಈ ರೀತಿ ಸೇವೆನ ಮಾಡು ಅಂತ ನನಗೆ ತಿಳಿಸ್ಕೊಟ್ಟಿದ್ದಾರೇನೋ ಅನ್ನುವಂಥ ಒಂದು ಸಂತೋಷ ನನಗಿದೆ. ನಾನು ಅದೇ ಧೂಪನೇ ರಾಯರಿಗೆ ನಾವು ಗಂಧದ ಕಡ್ಡಿ ಹೆಂಗೆ ಬೆಳಗ್ತೀವೋ ಹಂಗೆ ಬೆಳಗ್ತೀನಿ. ಖಂಡಿತ ನನಗೆ ಒಳ್ಳೇದಾಗಿರೋ ಕಾರಣದಿಂದ ನಾನು ಮಾಡ್ತೀನಿ, ನೀವು ಮಾಡಿ ಅಂತ ಕೂಡ ಹೇಳ್ತಾ ಇಲ್ಲ, ಬೇಡ ಅಂತ ಕೂಡ ಹೇಳ್ತಾ ಇಲ್ಲ. ಆದರೆ ನನ್ನ ಒಂದು ಸ್ವಂತ ಅಭಿಪ್ರಾಯವನ್ನು ನಾನು ನಿಮ್ಮ ಹತ್ರ ತಿಳಿಸ್ಬೇಕಲ್ವ. ಯಾಕಂದರೆ ನನ್ನ ಪ್ರೀತಿಯ ಕುಟುಂಬ ನೀವು. ಕೆಲವ್ರು ಕೇಳೋರಿರ್ತೀರಾ, ನೀವು ಈ ರೀತಿ ಯಾಕೆ ಮಾಡ್ತಾ ಇದ್ದೀರಾ ಅಂತ. ಖಂಡಿತ ಇಲ್ಲ, ನನಗೆ ರಾಯರು ಅಲ್ಲಿಂದ ನನಗೆ ಒಳ್ಳೇದು ಮಾಡಿರೋದ್ರಿಂದ ನನಗೊಂದು ನಂಬಿಕೆ ಇದೆ. ನಮ್ಮ ರಾಯರಿಗೆ ಬೆಳಗ್ಗೆ ಬೇಗ ಎದ್ದು ಅಂದರೆ ಪ್ರತಿದಿನ ಕೂಡ ಪೂಜೆ ಮಾಡೋರು ಇರ್ತೀವಿ. ಇನ್ನು ನೀವೇನು ಮಾಡ್ಬೋದು ಅಂದರೆ ಮಣ್ಣಿನ ಅಣತೆ ಬರುತ್ತಲ್ವ, ಚಿಕ್ಕದ ಎರಡು ಮಣ್ಣಿನ ಅಣತೆ ತೊಗೊಂಡು ತುಪ್ಪ ಹಾಕಿ ತುಪ್ಪದ ದೀಪ ಕೂಡ ಆರತಿ ಕೂಡ ಮಾಡ್ಬೋದು, ತುಪ್ಪದ ಆರತಿ ಕೂಡ ಮಾಡ್ಬೋದು. ಇಲ್ಲವಾದರೆ ಅದರಲ್ಲೇ ಸ್ವಲ್ಪ ಎಣ್ಣೆ ಹಾಕಿ ದೀಪ ಹಚ್ಚಿ ದೀಪದ ಆರತಿ ಕೂಡ ನೀವು ಮಾಡ್ಬೋದು ರಾಯರಿಗೆ. ಈ ರೀತಿ ಕೂಡ ಮಾಡ್ಬೋದು. ನಾನು ಆ ರೀತಿ ಕೂಡ ಮಾಡ್ತೀನಿ. ಆದರೆ ನನಗೇನು ಅನಿಸ್ತಾ ಇದೆ ಅಂದರೆ ಧೂಪ ಹಚ್ಚಿಲ್ಲ ಅಂದರೆ ಮನೆಯಲ್ಲಿ ಚಿಕ್ಕ ಧೂಪ ಬರುತ್ತಲ್ವಾ, ಇನ್ನು ನಾವು ಮಂತ್ರಾಲಯಕ್ಕೆ ಹೋದಾಗ ಅಥವಾ ಎಲ್ಲನೋ ಒಂದು ಒಳ್ಳೆ ಇದಕ್ಕೆ ಹೋದಾಗ, ಅಂಗಡಿಗಳಿಗೆ ಹೋದಾಗ ಸಿಕ್ಕರೆ ಖಂಡಿತ ನಾನು ಯಾವುದು ಶ್ರೇಷ್ಠನೋ ಅದನ್ನು ತರ್ತೀನಿ. ಬಟ್ ನನಗೆ ಇವಾಗ ಸದ್ಯಕ್ಕೆ ಎಲ್ಲಿ ಹೋಗೋಕ್ಕಾಗಲ್ವಲ್ಲ, ನನಗೆ ಯಾವ್ದು ಅನುಕೂಲನೋ ಅದೇ ರೀತಿ ಮಾಡ್ತಾ ಇದ್ದೀನಿ. ಆದರೆ ಗಂಧದ ಕಡ್ಡಿ ನಾನು ಮಾಡಲ್ಲ, ಮತ್ತು ಕರ್ಪೂರ ಕೂಡ ನಾನು ಬೆಳಗೋದಿಲ್ಲ. ಯಾಕಂದರೆ ನನಗೆ ತಿಳಿದಂಥ ಮಠಗಳಲ್ಲೂ ಕೂಡ ನಾನು ಕೇಳಿದಾಗ ಅವರು ಕೂಡ ಹೇಳಿದ್ದಿದೆ, ಇಲ್ಲಪ್ಪ ನಾವು ಗಂಧದ ಕಡ್ಡಿ ಆಯಿತು ಮತ್ತು ಕರ್ಪೂರ ಆಯಿತು, ಖಂಡಿತವಾಗ್ಲೂ ನಾವು ರಾಯರಿಗೆ ನಾವು ಪೂಜೆ ಸೇವೆಗೆ ಬಳಸೋದಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಇನ್ನು ಭಕ್ತರು ತಂದರೆ ಬೇಡ ಅನ್ನೋಕೆ ಬರಲ್ಲ ಅಂತ ನಾವು ಅಲ್ಲೇ ಸೈಡ್ ಇಟ್ಟಿರ್ತೀವಪ್ಪ, ಆದರೆ ನಾವು ಅದನ್ನು ಪೂಜೆ ಸೇವೆಗೆ ಬಳಸೋಕೆ ಬರಲ್ಲ ಅಂತ ಕೂಡ ಹೇಳಿದ್ದಾರೆ. ಸರಿ, ರಾಯರು ಎಲ್ಲರ ಮುಖಾಂತರ ಹೇಳಿಸಿದಾರ ಅಂತ ಕೂಡ ಅನ್ಕೊಳ್ಳೋಣ. ಎಲ್ಲರೂ ದೊಡ್ಡವ್ರು ಹೇಳಿದ್ಮೇಲೆ ಅದನ್ನು ಮಾಡಲ್ಲ. ಧೂಪ ಏನಿದೆ ಅಲ್ವಾ, ನನಗೆ ಬೆಳಗ್ಗೆ ಆ ಟೈಮ್ ನೋಡಿ ನೀವೇ ಅನ್ಕೊಳ್ಳಿ, ನೀವು ಡೈಲಿ ಕೂಡ ಪೂಜೆ ಮಾಡೋರು ಇದೀವಿ ನಾವು. ಯಾಕಂದರೆ ಗುರುವಾರ ಮಾತ್ರ ಸ್ವಲ್ಪ ವಿಶೇಷವಾಗಿರುತ್ತೇನೋ ಅಷ್ಟೇ ಹೊರತಾಗಿ, ಆದರೆ ಪ್ರತಿದಿನ ಪ್ರತಿ ಸೆಕೆಂಡು, ಅಂದರೆ ಪ್ರತಿ ಸೆಕೆಂಡು ನಾವು ಮನಸ್ಸಲ್ಲಿ ರಾಯರನ್ನ ಭಕ್ತಿಯಿಂದ ಪೂಜಿಸ್ತೀವಿ. ಪ್ರತಿದಿನ ನಾವು ರಾಯರಿಗೆ ಎಲ್ಲ ದೇವ್ರ ಜೊತೆಗೆ ನಾವೇನು ಮಾಡ್ತೀವಿ ಅಂದರೆ ರಾಯರಿಗೂ ಕೂಡ ಗಂಧದ ಕಡ್ಡಿ ಬೆಳಗ್ತಾ ಇದೀವಿ. ಇನ್ಮೇಲೆ ಧೂಪ ಬೆಳಗ್ತೀವಿ ಅಷ್ಟೇ, ಆಯಿತಾ? ಧೂಪವನ್ನು ಬೆಳಗ್ತೀವಿ. ಯಾಕಂದರೆ ಗುರುವಾರ ಮಾತ್ರ ನಮಗೇನಂದರೆ ನೋಡಿ, ಬೆಳಗ್ಗೆ ಬೇಗ ಎದ್ದಿರ್ತೀವಿ, ಎಲ್ಲ ಒಂದು ಮನೆಯೆಲ್ಲ ಒರೆಸ್ಕೊಂಡು, ಗೋಮೂತ್ರ ಹಾಕೊಂಡು ಮನೆಯೆಲ್ಲ ಒರೆಸ್ಕೊಂಡು, ನಾವು ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದಿರ್ತೀವಿ, ಎಲ್ಲ ಪೂಜೆ ಆಗಿ ನಾವು ಧೂಪ ಹಚ್ಚಿ ಧೂಪದ ಆರತಿ ಬೆಳಗ್ಗೆ, ತುಪ್ಪದ ಆರತಿ ಅಂತೂ ಪ್ರತಿ ಗುರುವಾರ ನಾನು ಕೂಡ ಬೆಳಗ್ತೀನಿ. ಈಗ ಧೂಪದ ಆರತಿ ಮಾಡೋದ್ರಿಂದ ನಮ್ಗೆ ಏನು ಅನ್ಸುತ್ತಂದ್ರೆ ಅದ್ರ ಒಂದು ಮನಸ್ಥಿತಿನೇ ಬೇರೆ ಬಂದ್ಬಿಡುತ್ತೆ. ನನಗೆ ಮಾತ್ರ ಹೇಳ್ತಾ ಇದ್ದೀನಿ, ಅದು ಮನಸ್ಸಿಗೆ ಒಂದು ರೀತಿ ಸಮಾಧಾನ. ಸೊ ನೀವು ಮಾಡಿ ಅಂತ ನಾನು ಯಾರಿಗೂ ಕೂಡ ಹೇಳ್ತಾ ಇಲ್ಲ, ಇದರಲ್ಲಿ ಯಾರ್ದು ತಪ್ಪು ಅಂತ ಹೇಳ್ತಾ ಇಲ್ಲ, ನನ್ನ ಸ್ವಂತ ಒಂದು ಅಭಿಪ್ರಾಯವನ್ನು ನಿಮ್ಮ ಹತ್ರ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ ಅಷ್ಟೇ, ಆಯಿತಾ? ನಾನು ಹೇಳಿದ್ರಲ್ಲಿ ತಪ್ಪಿದ್ರೆ ಕ್ಷಮೆ ಇರಲಿ. ಆದರೆ ನಾನು ಅನ್ಕೊಳ್ತಿರೋದೇನಂತ ಅಂದರೆ, ಇದು ರಾಯರ್ ನನಗೆ ಕೊಟ್ಟಿದ್ದಾರೆ, ಈ ಸೇವೆನ ನಾನು ಮಾಡೋದ್ರಿಂದ ನನ್ನ ಮನಸ್ಸಿಗೆ ಸಮಾಧಾನ ಅನ್ನಿಸ್ತಾ ಇದೆ, ನನ್ನ ಜೀವನದಲ್ಲಿ ಬದಲಾವಣೆ ಆಗಿದೆ ಅಂತ ಅಂದರೆ ಖಂಡಿತವಾಗ್ಲೂ ಕೂಡ ರಾಯರಿಗೆ ನಾನು ಏನೋ ತಪ್ಪು ಮಾಡ್ತಾ ಇಲ್ಲನೋ ಅಂತ ಅನ್ಕೊತೀನಿ. ಯಾಕಂದರೆ ಈ ಸೇವೆ ಮಾಡೋದ್ರಿಂದ ನನಗೆ ಒಳ್ಳೇದಾಗಿದೆ. ಸೊ ಯಾವುದರಿಂದ ನಮ್ಗೆ ಒಳ್ಳೇದಾಗಿರುತ್ತೋ, ಯಾರು ನಮ್ಗೆ ಒಳ್ಳೇದನ್ನ ಮಾಡಿರ್ತಾರೋ, ಯಾವ ಸೇವೆಯಿಂದ ನಮ್ಗೆ ಒಳ್ಳೇದಾಗಿರುತ್ತೋ ಆ ಸೇವೆನ ನಾವು ಯಾವತ್ತೂ ಕೂಡ ಮರಿಬಾರ್ದು ಅನ್ಕೊಳ್ಳೋ ನಾನು. ಸೊ ನನಗೆ ಒಳ್ಳೇದಾಗಿದೆ, ನಾನು ಅದನ್ನು ಧೂಪ ಮಾತ್ರ, ನಾನು ಅದು ಚಿಕ್ಕ ಧೂಪ ನಿಮ್ಗೆ ವಿಡಿಯೋ ಕೂಡ ಹಾಕಿದ್ನಲ್ಲ, ನಾನು ಆ ರೀತಿ ಬೆಳಗ್ತಾ ಬರ್ತೀನಿ. ಆದರೆ ಮಿಕ್ಕಿದ್ದೆಲ್ಲ ನಾವು ಬದಲಾಯಿಸ್ಕೊಳ್ಳೋಣ. ಇನ್ಮೇಲೆ ಇಷ್ಟು ದಿನ ಗೊತ್ತಿರಲಿಲ್ಲ, ಇವಾಗ ಗೊತ್ತಾಗಿದೆ ಅಲ್ವಾ, ಇನ್ನೂ ಬದಲಾವಣೆ ತರೋಣ. ಆದರೆ ಇಷ್ಟು ದಿನ ನಾವು ಏನಾರು ರಾಯರಿಗೆ ಇಷ್ಟ ಆಗಿಲ್ಲ ಸೇವೆ ಅಂತ ಅಂದರೆ ಇಷ್ಟು ಒಳ್ಳೇದನ್ನ ಮಾಡ್ತಾ ಇರಲಿಲ್ಲ ರಾಯರು. ಖಂಡಿತವಾಗ್ಲೂ ಕೂಡ ನಾವು ಮಾಡಿದ ಸೇವೆಯಲ್ಲಿ ಸ್ವಲ್ಪ ಬದಲಾವಣೆ ಬರಬೇಕಾಗಿದೆ ಅಷ್ಟೇ ಹೊರತಾಗಿ, ಆದರೆ ನಮ್ಮ ತಪ್ಪುಗಳನ್ನ ತಿದ್ಕೊಳ್ಳೋಣ. ಗೊತ್ತಿರಲಿಲ್ಲಲ್ಲ, ಗೊತ್ತಿಲ್ಲದೆ ಮಾಡಿದರೆ ಏನಾಗೋದಿಲ್ಲ, ಕ್ಷಮೆ ಕೊಡ್ತಾರೆ ರಾಯರು ಕೂಡ. ಆದರೆ ಈ ಧೂಪದ ಆರತಿ ಮಾತ್ರ ನನಗೆ ಒಳ್ಳೇದಾಗಿರೋ ಕಾರಣದಿಂದ ನಾನು ಮಾಡ್ತೀನಿ, ಸರಿನಾ? ಎಲ್ರಿಗೂ ಕೂಡ ಒಳ್ಳೇದಾಗಲಿ. ನಮಸ್ಕಾರ.